ಪೊಲಿಟಿಕಲ್ ಎಕ್ಸಿಕ್ಯೂಟಿವ್ನ, ಪೊಲಿಟಿಕಲ್ ಎಕ್ಸಿಕ್ಯೂಟಿವ್ ಅಂದರೆ ಕ್ಯಾಬಿನೆಟ್, ಲೆಜಿಸ್ಲೇಚರ್ ಅಂದರೆ ಶಾಸಕರುಗಳು. ಇವರನ್ನು ಎಷ್ಟೋ ಸಂದರ್ಭಗಳಲ್ಲಿ ಅಧಿಕಾರಿಗಳು ಡಾಮಿನೇಟ್ ಮಾಡಿಬಿಡ್ತಾರೆ. ಇವ್ರಿಗೆ ಟೆಕ್ನಿಕಲ್ ಇಶ್ಯೂಸ್ ಒಳಗಡೆ ಹೋಗಿ ನೋಡುವಷ್ಟು ಸಮಯ, ಸಾವಧಾನ ಇರಲ್ಲ. ಹಂಗಾಗಿ ಅಧಿಕಾರಿಗಳು ಏನು ಹೇಳ್ತಾರೆ ಅದ್ರ ಪ್ರಕಾರ ಮಾತಾಡುವಂಥದ್ದು, ತೀರ್ಮಾನ ತಗೊಳ್ಳೋವಂಥದ್ದು ಆಗಿದೆ, ಹಂಗಾಗಿದೆ ಅಂತ ಅನ್ಸುತ್ತೆ. ಈಗ ನಾನು ಹೇಳೋದು ಈ ರೋಸ್ಟ್ರಿ ಸಿಸ್ಟಮಿಂದ ವ್ಯತ್ಯಾಸ ಏನಾಗಿದೆ ಅಂತ ಹೇಳ್ತೀನಿ ನಿಮಗೆ. ನಾನು ಸಾಕಷ್ಟು ಸತಿ ಮಾತಾಡಿದ್ದೀನಿ, ಇದನ್ನು ಮತ್ತೊಂದು ಸತಿ ಹೇಳ್ಬಿಡ್ತೀನಿ. ಧಾರವಾಡ ಯೂನಿವರ್ಸಿಟಿನಲ್ಲಿ ಒಂದು ಎಕ್ಸಾಂಪಲ್ ತಗೊಂಡು, ಧಾರವಾಡ ಯೂನಿವರ್ಸಿಟಿನಲ್ಲಿ ಮೂವತ್ತು ಮೂವತ್ತೊಂಬತ್ತು ಪೋಸ್ಟ್ ಕಾಲ್ ಮಾಡಿದ್ರು. ಅದರಲ್ಲಿ ಒಂಬತ್ತು ಪೋಸ್ಟು ಪ್ರವರ್ಗ ಎಗೆ, ಯಾಕೆಂದರೆ ಪ್ರತಿಯೊಂದು ಇಲಾಖೆನಲ್ಲೂ ಒಂದೊಂದೇ ಪೋಸ್ಟ್ ಇರೋದು ಅದು. ಆಮೇಲೆ ತುಂಬ ಜನ ಇದು ಏನು ಪೋಸ್ಟು ಅಂತ ಗೊತ್ತಿಲ್ಲ ಅವ್ರಿಗೆ. ಇದು ಇದೆಲ್ಲವೂ part time lecturers selection post ಇದು, ಆಯಿತಾ? ಈ ಲೆಕ್ಚರರ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಲಿಕ್ಕೆ, ಲೆಕ್ಚರರ್ ಆಗಲಿಕ್ಕೆ ಏನೇನು ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದೆಯೋ ಅದ್ರ ಜೊತೆಗೆ ರಿಸರ್ವೇಷನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಮೂವತ್ತೊಂಬತ್ತರಲ್ಲಿ ಒಂಬತ್ತು ಪೋಸ್ಟು ಪ್ರವರ್ಗ ಎಗೆ ಹೋಗಿದೆ, ಪ್ರವರ್ಗ ಬಿ ಮತ್ತು ಸಿಗೆ ಇಲ್ಲವೇ ಇಲ್ಲ. ಆಮೇಲೆ ಈ ಪೋಸ್ಟ್ಗಳು ಸಿಂಗಲ್ ಪೋಸ್ಟ್ಗಳು. ಈ ಸಿಂಗಲ್ ಪೋಸ್ಟ್ಗಳು ಯಾವಾಗ್ಲೂ ಒಂದ್ಸತಿ ನೇಮಕ ಆದರೆ ಅವ್ರು ರಿಟೈರ್ ಆಗೋವರೆಗೂ ವೇಕೆಂಟ್ ಆಗಲ್ಲ. F D C, S D C, teachers ಇದೆಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಇರ್ತದೆ. ಯೂನಿವರ್ಸಿಟಿ ಅಸಿಸ್ಟೆಂಟ್ ಪ್ರೊಫೆಸರ್ಸು ಒಂದೊಂದು ಡಿಪಾರ್ಟ್ಮೆಂಟಲ್ಲಿ ಒಂದು ಎರಡು ಇರ್ತದೆ. ಆ ಥರ ಇದೆ ಧಾರವಾಡದ್ದು. ಸೊ ಹಾಗಾಗಿ ಇಲ್ಲಿ ಅನಾಮಲಿ ಆಗಿರೋದ್ರಿಂದ ಈ ಹೊಸ ರೋಸ್ಟರ್ ಪದ್ಧತಿನ ನೀವು ಯಥಾವತ್ ಜಾರಿ ಮಾಡಿದ್ರೆ ಹಿಂದಿನಿಂದ ಏನೋ ಅಸಮಾನ ಹಂಚಿಕೆ ಆಗಿ ಬಂದಿದೆ ಅಂತ ಸಮಾನ ಹಂಚಿಕೆಗೆ ನಾವು ಒಳ ಮೀಸಲಾತಿ ಮಾಡಿದ್ದೀವಿ. ಇನ್ನು ಮುಂದಕ್ಕೂ ಕೂಡ ಇದು ಬೇರೊಂದು ರೀತಿಯಲ್ಲಿ ಅಸಮಾನ ಹಂಚಿಕೆ ಆಗುತ್ತೆ. ಹಾಗಾಗಿ ಈ ಹೊಸ ಪದ್ಧತಿ ಇದೆಯಲ್ಲ, ಹೊಸ ರೋಸ್ಟರ್ ಸಿಸ್ಟಮ್ ಇದೆಯಲ್ಲ, ಚೇಂಜ್ ಮಾಡಿ ಒಂದು ಎರಡು ಮೂರು ಅಂತ ಮಾಡಿ, ಮೊದಲನೇ ಸ್ಥಾನದಲ್ಲಿ ಪ್ರವರ್ಗ ಎ, ಅದರಲ್ಲಿ ನೋ ಡಿಸ್ಪ್ಯೂಟ್, ಅದು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ಪ್ರವರ್ಗ ಎ ಅಂದ್ರೆ ಮಾದಿಗ ಸಂಬಂಧಿತ ಜಾತಿಗಳನ್ನು ಮೊದಲನೇ ಸ್ಥಾನದಲ್ಲೇ ಇಡಬೇಕು. ಯಾಕೆಂದರೆ ಅವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಉಳಿದವ್ರಿಗಿಂತ ಹಿಂದೆ ಇದ್ದಾರೆ. ದೇರ್ಫೋರ್ ಅವ್ರಿಗೆ ಫಸ್ಟ್ ಪ್ರಯಾರಿಟಿ ಕೊಡಬೇಕು. ಸೊ ಎರಡನೇ ಪ್ರಯಾರಿಟಿ ಶೆಡ್ಯೂಲ್ ಕಾಸ್ಟ್ ಒಳಗಡೆ ಯಾರಿಗೆ ಕೊಡಬೇಕು ಅಂತಂದರೆ ಪ್ರವರ್ಗ ಬಿ, ಹೊಲೆಯ ಸಂಬಂಧಿತ ಜಾತಿಗಳು, ಪ್ರವರ್ಗ ಸಿ ಬೋವಿ, ಲಂಬಾಣಿ ಮತ್ತು ಅಲೆಮಾರಿ ಸಮುದಾಯಗಳು, ಇವ್ರಿಗೆ ಕೊಡಬೇಕು. ಇದನ್ನು ಚೇಂಜ್ ಮಾಡದೇ ಇದ್ದರೆ, ಚೇಂಜ್ ಇದನ್ನು ಚೇಂಜ್ ಮಾಡಲಿಕ್ಕೆ ಇನ್ನೂ ಯಾರೂ ಮಾತಾಡ್ತಾ ಇಲ್ಲ ನೋಡಿ. ಆ್ಯಕ್ಚುಲಿ.